ಎಲ್ರಿಗೂ ನಮಸ್ಕಾರಗಳು. ನಾನು ನಿಮ್ಮ ಮಂಜುನಾಥ್. ಆತ್ಮೀಯರೇ, ವಿಡಿಯೋದಲ್ಲಿ ನಾವು KGID ಪೋರ್ಟಲ್ನಲ್ಲಿ ಸರ್ಕಾರಿ ನೌಕರರು ಹೊಸ KGID policy bond ಮಾಡೋದರ ಸಲುವಾಗಿ ಆನ್ಲೈನ್ ಮೂಲಕ ಹೇಗೆ ಅಪ್ಲೈ ಮಾಡಬೇಕು ಅಂತಕ್ಕಂಥ ವಿವಿಧ ಸ್ಟೆಪ್ಗಳ ವಿವರವನ್ನು ಸಂಪೂರ್ಣವಾಗಿ ತಿಳಿಯೋಣ. ಮೊದಲಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ಮೊದಲಿಗೆ ನಾವು ಕಂಪ್ಯೂಟರ್ ಅಥವಾ ಮೊಬೈಲ್ನಲ್ಲಿ ಬ್ರೌಸರ್ ಒಂದಕ್ಕೆ ಬರಬೇಕು. ಸರ್ಚ್ ಅಡ್ರೆಸ್ನಲ್ಲಿ ಟೈಪ್ ಮಾಡ್ಕೋಬೇಕು KGID ಅಂತ. ಸರ್ಚ್ ಕೊಡಿ. ಸರ್ಚ್ ರಿಸಲ್ಟ್ಸ್ ಮೊದಲನೇ hyperlink kgidonline.karnataka.gov.in KGID login, ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ KGID website login ಬರ್ತದೆ. KGID login ಅಂತ ಇಲ್ಲಿ KGID ಸಂಖ್ಯೆಯನ್ನು ನಮೂದಿಸಬೇಕು. ನೆಕ್ಸ್ಟ್ ಮೊಬೈಲ್ ಸಂಖ್ಯೆ ಟೆಕ್ಸ್ಟ್ ಬಾಕ್ಸ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಮ್ಮ ಮೊಬೈಲ್ ಸಂಖ್ಯೆಯ ಮೊದಲಿನ ಮತ್ತು ಕೊನೆಯ ಎರಡು ಅಂಕಿಗಳು ಕಾಣಿಸುತ್ತವೆ. ಕೆಳಗಡೆ ಅಥೆಂಟಿಕೇಟ್ ಆಪ್ಷನ್ ಬಟನ್ ಕ್ಲಿಕ್ ಮಾಡಬೇಕು. ಈಗ OTP option ತೆರೆದುಕೊಳ್ಳುತ್ತದೆ. ಮೊಬೈಲ್ ಸಂಖ್ಯೆಗೆ ಬಂದಿರುವ OTPಯನ್ನು ನಮೂದಿಸಿ, ಕ್ಯಾಪ್ಚಾ ನಮೂದಿಸಿ ಲಾಗಿನ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಲಾಗಿನ್ ಆದಮೇಲೆ ನಾವು ನಮ್ಮ KGID home ಪೇಜ್ಗೆ ಬರ್ತಾ ಇದ್ದೇವೆ. ಎಡಗಡೆ ಟಾಪಲ್ಲಿ welcome ಅಂತ ಎಂಪ್ಲಾಯ್ ಹೆಸರು ಇರುತ್ತದೆ. ಆಮೇಲೆ ಬಲಗಡೆ ಟಾಪಲ್ಲಿ ಕೂಡ ಎಂಪ್ಲಾಯಿ ಅವರ ಹೆಸರು ಇರುತ್ತದೆ. ಹೊಸ KGID policy bond ಮಾಡಬೇಕಾದ್ರೆ ಎಡಗಡೆ ಇರತಕ್ಕಂಥ ಆಪ್ಷನ್ಸ್ಗಳಲ್ಲಿ ಲೈಫ್ ಇನ್ಶೂರೆನ್ಸ್ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದರಲ್ಲಿ ಮೂರು ಆಪ್ಷನ್ಸ್ಗಳಿವೆ: apply for KGID policy, employee office and other details, view KGID proposal ಅಂತ ಇದೆ. ಈಗ apply for KGID policy options ಮೇಲೆ ಕ್ಲಿಕ್ ಮಾಡಬೇಕು. ಇದರಲ್ಲಿ ಇನ್ಸ್ಟ್ರಕ್ಷನ್ಸ್ಗಳಿವೆ. ಅಂದರೆ KGID policy ಮಾಡೋದ್ರ ಸಲುವಾಗಿ ನಾವು ಅಪ್ಲೈ ಮಾಡಬೇಕಾದ್ರೆ ಮೊದಲಿಗೆ ಇನ್ಸ್ಟ್ರಕ್ಷನ್ಸ್ಗಳನ್ನು ಓದಿಕೊಳ್ಳಬೇಕು. ಕೆಳಗಡೆ ಸ್ಕ್ವೇರ್ ಬಾಕ್ಸ್ ಎನೇಬಲ್ ಮಾಡಿಕೊಂಡು ಪ್ರೊಸೀಡ್ ಟು ಅಪ್ಲಿಕೇಶನ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ರೆಫರೆನ್ಸ್ ನಂಬರ್ ಬರುತ್ತದೆ, ಇದನ್ನು ನಾವು ನೋಟ್ ಮಾಡಿ ಇಟ್ಟುಕೊಳ್ಬೇಕು. ಅಪ್ಲಿಕೇಶನ್ ಡೀಟೇಲ್ಸ್ ಅಂತ ಇಲ್ಲಿ ಕೆಳಗಡೆ 6 ಸ್ಟೆಪ್ಸ್ಗಳಿವೆ. ಮೊದಲನೇ ಸ್ಟೆಪ್ ಬೇಸಿಕ್ ಡೀಟೇಲ್ಸ್. ಇಲ್ಲಿ ಪ್ರಪೋಸರ್ ನೇಮ್ ಇಂಗ್ಲೀಷ್, ಅಂದರೆ ಈ ಒಂದು ಎಂಪ್ಲಾಯಿ ಹೆಸರು ಇಂಗ್ಲೀಷ್ನಲ್ಲಿದೆ. ಪಕ್ಕದಲ್ಲಿ ಕನ್ನಡದಲ್ಲಿ ಹೆಸರನ್ನು ನಮೂದಿಸಿ ಅಂತ ಇದೆ, ಕನ್ನಡದಲ್ಲಿ ಹೆಸರನ್ನು ಟೈಪ್ ಮಾಡಿಕೊಳ್ಳಬೇಕು. ಪ್ರೆಸೆಂಟ್ ವರ್ಕಿಂಗ್ ಆಫೀಸ್ ಇದೆ. ಆಮೇಲೆ ಫಾದರ್ ನೇಮ್ ಮತ್ತು ಜೆಂಡರ್, ಆಮೇಲೆ ಫಾದರ್ ನೇಮ್ ಕನ್ನಡದಲ್ಲಿ ಎಂಟ್ರಿ ಮಾಡಬೇಕು. Gender, date of birth, place of birth, mobile number, email address, PAN number, permanent address, pin code number, Date of joining into service, permanent or temporary, group, present designation, present pay scale, marital status, ಆಮೇಲೆ ಈ ಸ್ಪೌಸ್ ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯಿ ಅಂತ ಇಂದು ಪರ್ಸನ್ ಡೀಟೇಲ್ಸ್ ಏನಿದೆಯೋ ಬೇಸಿಕ್ ಡೀಟೇಲ್ಸು, ಈ ಎಲ್ಲ ಬೇಸಿಕ್ ಡೀಟೇಲ್ಸನ್ನು ಎಂಟ್ರಿ ಮಾಡಿ ಇಲ್ಲಿ ಕೊನೆಗೆ ಕಾಣುವಂಥ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಬೇಸಿಕ್ ಡೀಟೇಲ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಗ್ರೀನ್ ಕಲರಲ್ಲಿ ಬರುತ್ತೆ. Please ensure that all entered details are correct. Once you click OK, can't be modified the basic details ಅಂತ ಇದೆ. ಅಂದರೆ ಬೇಸಿಕ್ ಡೀಟೇಲ್ಸ್ ಎಂಟ್ರಿ ಮಾಡಿರೋ ಎಲ್ಲ ವಿವರ ಸರಿ ಇದ್ದರೆ ಓಕೆ ಈ ಒಂದು ಗ್ರೀನ್ ಕಲರ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನೆಕ್ಸ್ಟ್ ಅಂತ ಆಪ್ಷನ್ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಪ್ರಸ್ತಾವನೆ ವಿವರಗಳ ಕೆಳಗೆ KGID ವಿವರಗಳು ಅಂತ ಇದೆ. ಸ್ಟೆಪ್ಪು KGID details ಅಂತ ಇದೆ. ಇಲ್ಲಿ KGID ಡೀಟೇಲ್ಸಲ್ಲಿ ಎಂಪ್ಲಾಯಿ ಅವರ ಪ್ರಸ್ತುತ ವೇತನ ಶ್ರೇಣಿ ಪೇ ಸ್ಕೇಲ್ ಕಾಣಿಸ್ತದೆ. ಆಮೇಲೆ ಪ್ರೀವಿಯಸ್ ಪಾಲಿಸಿ ಡೀಟೇಲ್ಸ್ ಅಂದರೆ ಈ ಮುಂಚೆ ಎಂಪ್ಲಾಯ್ ಮಾಡಿರ್ತಕ್ಕಂಥ ಒಂದು KGID ಪಾಲಿಸಿಗಳ ವಿವರವನ್ನು ಈ ಟೇಬಲ್ನಲ್ಲಿ ನೋಡಬಹುದಾಗಿದೆ. ಇನ್ನು ನೆಕ್ಸ್ಟ್ ಇಲ್ಲಿ ರೂಪಾಯಿ ಮೊತ್ತವನ್ನು ನಮೂದಿಸಿ, ಅಂದರೆ ಪ್ರೆಸೆಂಟ್ ನಾವು ಎಷ್ಟು ಮೊತ್ತದ ಒಂದು KGID policy ಮಾಡಬೇಕು ಅಂತ ಇದ್ದೀವೋ ಆ ಒಂದು ಮೊತ್ತವನ್ನು ರೂಪಾಯಿ ಮೊತ್ತವನ್ನು ನಮೂದಿಸಿ ಈ ಒಂದು ಟೆಕ್ಸ್ಟ್ ಬಾಕ್ಸ್ನಲ್ಲಿ ಆ ಅಮೌಂಟನ್ನು ಎಂಟ್ರಿ ಮಾಡಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಡೀಟೇಲ್ಸ್ ಸೇವ್ ಆಗುತ್ತೆ. ಈಗ ನೆಕ್ಸ್ಟ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನೆಕ್ಸ್ಟ್ ನಾವು ನೋಡಬಹುದಾಗಿದೆ ಫ್ಯಾಮಿಲಿ ಡೀಟೇಲ್ಸ್ ಅಂತ ಇದೆ, ಒಂದು ರಿಲೇಷನ್, ಸೆಲೆಕ್ಟ್ ರಿಲೇಷನ್ ಇದೆ. ಇದರ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ರಿಲೇಷನ್ ಟೈಪ್ ಇರುತ್ತೆ. ಈ ಪ್ರತಿಯೊಂದು ರಿಲೇಷನ್ ಡೀಟೇಲ್ಸನ್ನು ಎಂಟ್ರಿ ಮಾಡಬೇಕಾಗತ್ತೆ. ಆಮೇಲೆ ರಿಲೇಷನ್ ಟೈಪನ್ನು ಸೆಲೆಕ್ಟ್ ಮಾಡಿಕೊಂಡು ಮತ್ತು ಅವರ ನೇಮನ್ನು ಟೈಪ್ ಮಾಡ್ಕೋಬೇಕು, ಕುಟುಂಬದ ಸದಸ್ಯರ ಹೆಸರು ಈ ಒಂದು ಟೆಕ್ಸ್ಟ್ ಬಾಕ್ಸ್ನಲ್ಲಿ. ಆಮೇಲೆ ಅವರ ಡೇಟ್ ಆಫ್ ಬರ್ತ್, ಆಮೇಲೆ ಡೇಟ್ ಆಫ್ ಬರ್ತ್ ಹಾಕಿಸಿದ ತಕ್ಷಣ ಏಜ್ ಆಟೋಮೆಟಿಕ್ ಆಗಿ ಅದು ತೋರಿಸುತ್ತೆ. ಮತ್ತು ಅವರ ಒಂದು ಜೀವಂತ ಮೃತರು ಈ ಡೀಟೇಲ್ಸ್ ಎಂಟ್ರಿ ಮಾಡ್ಕೋಬೇಕು. ಅವರ ಆರೋಗ್ಯ ಸ್ಥಿತಿಯ ಬಗ್ಗೆ ಎಂಟ್ರಿ ಮಾಡಿ, ಒಂದು ವೇಳೆ ಮರಣ ಹೊಂದಿದ್ದರೆ ಮರಣದ ದಿನಾಂಕ, ಮರಣದ ಕಾರಣವನ್ನು ನಮೂದಿಸಬೇಕು. ಆಮೇಲೆ ಆ್ಯಡ್ ಅಂತಕ್ಕಂಥ ನೀಲಿ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ರಿಲೇಷನ್ ಡೀಟೇಲ್ ಎಂಟ್ರಿ ಆಗುತ್ತೆ. ಇದೇ ರೀತಿ ಉಳಿದ ರಿಲೇಷನ್ಸ್ ಡೀಟೇಲ್ಸನ್ನು ಆ್ಯಡ್ ಮಾಡ್ತಾ ಹೋಗಬೇಕು. ಫ್ಯಾಮಿಲಿ ಡೀಟೇಲ್ಸ್ ಎಲ್ಲ ಎಂಟ್ರಿ ಮಾಡಿದ ಮೇಲೆ ಇಲ್ಲಿ ಫ್ಯಾಮಿಲಿ ಮೆಂಬರ್ ಲಿಸ್ಟ್ ಮತ್ತು relation, date of birth, age of family member, dead or alive, ಆಮೇಲೆ ಅವರ ಒಂದು ಡೀಟೇಲ್ಸ್ ಇರುತ್ತೆ. ಕೊನೆಗಡೆ ಆ್ಯಕ್ಷನ್ ಕಾಲಮಲ್ಲಿ ಇಲ್ಲಿ ಎಡಿಟ್ ಮತ್ತು ಡಿಲೀಟ್ ಅಂತ ಆಪ್ಷನ್ಸ್ಗಳಿವೆ. ಎಡಿಟ್ ಮಾಡ್ಕೋಬೇಕಾದ್ರೆ ಬ್ಲೂ ಕಲರ್ನ ಎಡಿಟ್ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಡಿಲೀಟ್ ಮಾಡ್ಕೋಬೇಕಾದ್ರೆ ರೆಡ್ ಕಲರ್ ಡಿಲೀಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಡಿಲೀಟ್ ಆಗುತ್ತೆ.
ಕೊನೆಗೆ ಸೇವ್ ಬಟನ್ ಇದೆ. ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಡೀಟೇಲ್ಸ್ ಸೇವ್ ಆಗುತ್ತೆ. ಮೇಲೆ ಕ್ಲಿಕ್ ಮಾಡಿದಾಗ ಫ್ಯಾಮಿಲಿ ಡೀಟೇಲ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರ್ತದೆ. ಈಗ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನಾಮಿನಿ ಡೀಟೇಲ್ಸ್ ಇದೆ. Name of the nominee, name of the nominee ಇಲ್ಲಿ ನಾವು ಈ ಫ್ಯಾಮಿಲಿ ರಿಲೇಷನ್ ಡೀಟೇಲ್ಸ್ ಏನು ಸೇವ್ ಮಾಡಿರ್ತೀವೋ ಅಲ್ಲಿಂದ ನೇಮ್ಗಳು ಫೆಚ್ ಆಗ್ತದೆ. ಇದರಲ್ಲಿ ನಾವು ನಾಮಿನಿಯ ಸೆಲೆಕ್ಟ್ ಮಾಡ್ಕೋಬೇಕು ಮತ್ತು ರಿಲೇಷನ್ ಟೈಪ್ ಅದಾಗೆ ತೆಗೆದುಕೊಂಡಿರುತ್ತದೆ ಮತ್ತು ಏಜ್. ಇಲ್ಲಿ ನೆಕ್ಸ್ಟು ಶೇರ್ ಪರ್ಸೆಂಟೇಜ್ ಅಂತ ಇದೆ. ಅಂದರೆ 100ಕ್ಕೆ ಎಷ್ಟು ಪ್ರತಿಶತ ಈ ನಾಮಿನಿಯವರಿಗೆ ನಾವು ಈ ಪಾಲಿಸಿ ಕೊಡ್ತಾ ಇದ್ದೇವೆ ಅಂತಕ್ಕಂಥದ್ದನ್ನು ಇಲ್ಲಿ ಎಂಟ್ರಿ ಮಾಡಬೇಕು, 100, 50 ಅಂತ. ಈಗ ಆ್ಯಡ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಡೀಟೇಲ್ಸ್ ಆ್ಯಡ್ ಆಗುತ್ತೆ. ಇಲ್ಲಿ ಎಡಿಟ್ ಮತ್ತು ಡಿಲೀಟ್ ಆಪ್ಷನ್ಗಳಿವೆ. ನೆಕ್ಸ್ಟು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಾಮಿನಿ ಡೀಟೇಲ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರ್ತದೆ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಪರ್ಸನಲ್ ಡೀಟೇಲ್ಸ್ ಇದೆ. ಪರ್ಸನಲ್ ಡೀಟೇಲ್ಸಲ್ಲಿ is your health is good condition ಅಂತ ಇದೆ. ಆಮೇಲೆ ಹೈಟು, ಆಮೇಲೆ ವೇಟನ್ನು ಎಂಟ್ರಿ ಮಾಡಬೇಕು. ನೆಕ್ಸ್ಟು ಇಲ್ಲಿ ನೆಕ್ಸ್ಟು ಕ್ವಶನ್ಸ್ಗಳಿವೆ. ಈ ಕ್ವಶನ್ಸ್ಗೆ ಸಂಬಂಧಪಟ್ಟಂತೆ ಏನಾದರೂ ಎಸ್ ಅಂತ ಕೊಟ್ಟರೆ ಇಲ್ಲಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ದಾಖಲೆ ಡಾಕ್ಯುಮೆಂಟನ್ನು ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಡಾಕ್ಯುಮೆಂಟ್ ಅಪ್ಲೋಡ್ ಮಾಡೋದ್ರ ಸಲುವಾಗಿ ಇಲ್ಲಿ ಕಾಣುವಂಥ ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಯಾವೊಂದು ಲೊಕೇಶನ್ ಡ್ರೈವರ್ನಲ್ಲಿ ಸೇವ್ ಮಾಡಿಟ್ಟಿರ್ತೀವೋ ಆ ಒಂದು ಡಾಕ್ಯುಮೆಂಟ್ ಫೈಲನ್ನು ಸೆಲೆಕ್ಟ್ ಮಾಡಿಕೊಂಡು ಚೂಸ್ ಫೈಲ್ ಮಾಡಿದಾಗ ಇಲ್ಲಿ ಅದು ಸೆಲೆಕ್ಟ್ ಆಗಿ ಅಪ್ಲೋಡ್ ಆಗುತ್ತದೆ. ಇದೇ ರೀತಿ ಇಲ್ಲಿರುವಂಥ ಒಂದು ಪರ್ಸನಲ್ ಡೀಟೇಲ್ಸ್ಗಳನ್ನು ಎಂಟ್ರಿ ಮಾಡಿ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಆಗ ಡೇಟಾ ಸೇವ್ ಆಗುತ್ತೆ. ಪರ್ಸನಲ್ ಡೀಟೇಲ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರ್ತದೆ. ಈಗ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಈಗ ಡಿಕ್ಲರೇಷನ್ ಇದೆ. ಡಿಕ್ಲರೇಷನ್ ನಾಲ್ಕು ಅಂಶಗಳಿವೆ. ನಾಲ್ಕು ಅಂಶಗಳನ್ನು ಓದಿಕೊಂಡು ಚೆಕ್ ಬಾಕ್ಸ್ ಎನೇಬಲ್ ಮಾಡಿಕೊಂಡು ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಅಪ್ಲಿಕೇಶನ್ ಡೀಟೇಲ್ಸ್ ಸೇವ್ಡ್ ಅಂತ, ಸೇವ್ಡ್ ಸಕ್ಸಸ್ಫುಲಿ ಅಂತ ಬರ್ತದೆ. ಈಗ ಫಿನಿಶ್ ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. Submit application, are you sure you want to finish the application ಅಂತ ಇದೆ. ಈಗ ಗ್ರೀನ್ ಕಲರಲ್ಲಿ ಕಾಣುವಂಥ ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಪೇಮೆಂಟ್ ಡೀಟೇಲ್ಸ್ ಅಂತ ಪೇಮೆಂಟ್ ಗೇಟ್ವೇಗೆ ಬರ್ತಾ ಇದೆ. ಇಲ್ಲಿ receipt type, initial amount, payment reference number, DDO code, purpose, sub purpose, ಆಮೇಲೆ ಹೆಡ್ ಆಫ್ ಅಕೌಂಟು, ಡೇಟು, ಇದೆಲ್ಲ ನಮ್ಮ ಒಂದು ಡೀಟೇಲ್ಸ್ಗಳಿಂದ ಇಲ್ಲಿ ಅದು ಫೆಚ್ಚಾಗಿ ಆಟೋಮೆಟಿಕ್ಕಾಗಿ ಫೆಚ್ಚಾಗಿ ಈ ಒಂದು ಪೇಜ್ನಲ್ಲಿ ಸ್ಕ್ರೀನಲ್ಲಿ ಕಾಣ್ತಿರೋದನ್ನು ನಾವು ನೋಡ್ಬೋದಾಗಿ. ಅದೇ ಕೆಳಗಡೆ ಎರಡು ನೋಟ್ಗಳಿವೆ. ಅಟೆನ್ಷನ್ ಅಂತ, no cash payment, only online payment allowed. ಆಮೇಲೆ if transaction is cancelled or failed, please wait for 24 hours to click on double verification ಅಂತ ಇದೆ. ಈಗ ಪ್ರಿಂಟು ಮತ್ತು ಪೇ ಥ್ರೂ K2 ಅಂತ ಎರಡು ಆಪ್ಷನ್ಸ್ಗಳಿವೆ. ಈಗ ನಾವು ಪೇಮೆಂಟ್ ಮಾಡೋದ್ರ ಸಲುವಾಗಿ ಪೇ ಥ್ರೂ K2 ಈ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಪಾವತಿ ವಿವರಗಳು, ಪೇಮೆಂಟ್ ಡೀಟೇಲ್ಸ್ ಅಂತ ಇದೆ. ಪಾವತಿ ವಿಧ ಸೆಲೆಕ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ Net banking, NEFT, RTGS, debit card, credit card ಅಂತ ಇದೆ. ಇಲ್ಲಿ ನಾನು ಡೆಬಿಟ್ ಕ್ರೆಡಿಟ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೇನೆ ಮತ್ತು ಟೈಪ್ಸ್ ಆಫ್ ಅಗ್ರಿಗೇಟರ್ ಅಂತ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿದಾಗ SBI ePay, ICICI ePay ಅಂತ ಇದೆ. SBI ePay select ಮಾಡ್ಕೋತಾ ಇದ್ದೇನೆ ಮತ್ತು ಇಲ್ಲೊಂದು ಕ್ಯಾಪ್ಚಾ ಕೋಡ್ ಇದೆ, ಅದನ್ನು ಈ ಒಂದು ಟೆಕ್ಸ್ಟ್ ಬಾಕ್ಸ್ನಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ ಕ್ಯಾಪ್ಚಾ ಕೋಡನ್ನು. ಆಮೇಲೆ ಇಲ್ಲಿ ಎರಡು ಟೆಕ್ಸ್ಟ್ ಬಾಕ್ಸ್ಗಳಿವೆ. ಇವೆರಡು ಟೆಕ್ಸ್ಟ್ ಬಾಕ್ಸ್ಗಳನ್ನು ಎನೇಬಲ್ ಮಾಡಿಕೊಂಡು ಸಬ್ಮಿಟ್ ಸಲ್ಲಿಸು ಈ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಈಗ ಇಲ್ಲಿ ಪೇಮೆಂಟ್ ಡೀಟೇಲ್ಸ್ ಬರ್ತಾ ಇದ್ದೇವೆ. ಇಲ್ಲಿ ಮೂರು ರೀತಿ ನಾವು ಪೇಮೆಂಟ್ ಮಾಡಲಿಕ್ಕೆ ಆಪ್ಷನ್ಸ್ಗಳು ಕಾಣಿಸ್ತಾ ಇದೆ. ಡೆಬಿಟ್ ಕ್ರೆಡಿಟ್ ಕಾರ್ಡ್ ಅಂತ, ಇನ್ನೊಂದು ಇಂಟರ್ನೆಟ್ ಬ್ಯಾಂಕಿಂಗ್ ಅಂತ, ಇನ್ನೊಂದು UPI payment ಅಂದರೆ PhonePe, Google Pay, Paytm, WhatsApp Pay, Bhim app ಮೂಲಕ ಪೇ ಮಾಡ್ತಕ್ಕಂಥ ಆಪ್ಷನ್ಸ್ಗಳು ಕಾಣ್ತಾ ಇದೆ. ಇಲ್ಲಿ ನಾವು ಒಂದು ಯಾವುದಾದ್ರೂ ಒಂದು ಪೇಮೆಂಟ್ ಗೇಟ್ವೇಯನ್ನು ಸೆಲೆಕ್ಟ್ ಮಾಡಿಕೊಂಡು ಪೇ now options ಮೇಲೆ ಕ್ಲಿಕ್ ಮಾಡಿದಾಗ ಪೇಮೆಂಟು ಸಕ್ಸಸ್ಫುಲ್ ಅಂತ ಬರುತ್ತೆ. ಇಲ್ಲಿ ಪೇಮೆಂಟ್ ಡೀಟೇಲ್ಸ್ ಪೇಜ್ ಓಪನ್ ಆಗ್ತದೆ. ಕೊನೆಗೆ ಇಲ್ಲಿ ಪ್ರಿಂಟ್ ಅಂತಕ್ಕಂಥ ಒಂದು ಆಪ್ಷನ್ ಇದೆ, ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕು. ಪೇಮೆಂಟ್ ಚಲನ್ ಓಪನ್ ಆಗುತ್ತದೆ. ಈಗ ಬ್ಯಾಕ್ ಬರಬೇಕು. ಕೊನೆಗೆ ಇಲ್ಲಿ ಫಿನಿಶ್ ಆಪ್ಷನ್ ಇದೆ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. Are you sure you want to finish the payment ಅಂತ ಇದೆ. ಈ ಒಂದು ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಅಪ್ಲಿಕೇಶನ್ ಪ್ರಿಂಟ್ ರೆಡಿ ಆಯಿತು. ಅಪ್ಲಿಕೇಶನ್ನ ಒಟ್ಟು 5 ಪುಟಗಳ ಡಿಸ್ಪ್ಲೇ ಆಗತ್ತೆ. ಇದನ್ನು ನಾವು ಡೌನ್ಲೋಡ್ ಮಾಡ್ಕೋಬೇಕು. ಇದರಲ್ಲಿ ಅಪ್ಲಿಕೇಶನ್ ಜೊತೆಗೆ ಮೆಡಿಕಲ್ ಫಾರ್ಮು ಇರುತ್ತೆ, ಮೆಡಿಕಲ್ ಮಾಡಿಸ್ಬೇಕು. ಆಮೇಲೆ ಅಪ್ಲಿಕೇಶನ್ಗೆ DDO ಅವರ ಸೈನ್ ಮಾಡಿಸ್ಬೇಕು. ಎರಡನ್ನು ಅಪ್ಲೋಡ್ ಮಾಡಿದಾಗ ಈ ಒಂದು KGID ಪಾಲಿಸಿಗೆ ಪ್ರಪೋಸಲ್ಗೆ ಹೊಸ KGID policy proposal process complete ಆಗತ್ತೆ. ಸೊ ಇದಿಷ್ಟು ಏನಪ್ಪ ಅಂತ ಕೇಳಿದರೆ, ನಾವು KGID web ಪೋರ್ಟಲ್ಗೆ ಲಾಗಿನ್ ಆಗಿ ಎಂಪ್ಲಾಯಿ ಹೊಸ KGID policy ಮಾಡುವಂಥ ಆನ್ಲೈನ್ನ ಒಂದು ಹಂತವಾರು ಪ್ರತಿಯೊಂದು ಸ್ಟೆಪ್ಸ್ನ ವಿವರಗಳನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ ಮತ್ತು ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.